ವೀಕ್ಷಕರೇ, ಉತ್ತರ ಕೊರಿಯಾದ ಸರ್ವಾಧಿಕಾರಿಯಾದಂಥ ಕಿಮ್ ಜಾಂಗ್ ಉನ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಈ ವ್ಯಕ್ತಿ ತನ್ನ ಸೆಕ್ಯೂರಿಟಿ ಒಂದಕ್ಕೆ ಖರ್ಚನ್ನು ಮಾಡುವಂತಹ ಹಣ ಅದೆಷ್ಟೋ ದೇಶಗಳ ಒಟ್ಟಾರೆ ಜಿಡಿಪಿಗೆ ಸಮ. ಈತ ಎಷ್ಟು ಆಡಂಬರ ಬದುಕಿನ ವ್ಯಕ್ತಿ ಅಂದ್ರೆ ಈತ ತನ್ನ ಐಷಾರಾಮಿ ಜೀವನಕ್ಕಾಗಿ ಲೆಕ್ಕವಿಲ್ಲದಷ್ಟು ಹಣವನ್ನ ನಿತ್ಯ ಖರ್ಚು ಮಾಡ್ತಾನೆ. ಉತ್ತರ ಕೊರಿಯಾದಲ್ಲಿ ಬಡತನ ತಾಂಡವಾಡ್ತಿದ್ರು ಕೂಡ ಈ ಕಿಂಗ್ ಜಾಮ್ನ ಶೋಕಿ ಮಾತ್ರ ನಿಂತಿಲ್ಲ. ಬನ್ನಿ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಿಂಗ್ ಜಾಮ್ನ ಅದ್ದೂರಿ ಹಾಗೂ ಆಡಂಬರದ ಬದುಕಿನ ಬಗ್ಗೆ ಇರುವಂತಹ ಒಂದಷ್ಟು ಸ್ವಾರಸ್ಯಕರ ಸಂಗತಿಗಳ ಬಗ್ಗೆ ತಿಳಿತಾ ಹೋಗೋಣ. ವೀಕ್ಷಕರೇ, ಉತ್ತರ ಕೊರಿಯಾದಲ್ಲಿ ಜನರಿಗೆ ತಿನ್ನೋದಕ್ಕೆ ಆಹಾರ ಇಲ್ಲದೆ ಹೋದ್ರೂ ಕೂಡ ಕಿಂಗ್ ಜಾಂಗ್ ಮಾತ್ರ ತನ್ನ ಆಡಂಬರದ ಜೀವನವನ್ನ ನಿಲ್ಲಿಸಿಲ್ಲ. ಈ ಕಿಮ್ ತನ್ನ ಸಿಗರೇಟ್, ಮದ್ಯ ಹಾಗೂ ಮಾಂಸಾಹಾರ ಮತ್ತು ಮುಂತಾದವುಗಳನ್ನ ವಿದೇಶಗಳಿಂದ ತರಿಸಿಕೊಂಡು ಬಳಸುವಷ್ಟು ಆಡಂಬರದ ವ್ಯಕ್ತಿ. ಈತ ತನ್ನ ಖುಷಿಗಾಗಿ, ಸ್ವಪ್ರತಿಷ್ಠೆಗಾಗಿ ಹಣವನ್ನ ತನಗೆ ಬೇಕಾದ ಹಾಗೆ ಪೋಲ್ ಮಾಡ್ತಾನೆ. ಈತ ಪ್ರತಿ ರಾತ್ರಿ ಮಲಗುವ ಮೊದಲು ಈತ ಧರಿಸುವಂತ ಪಾದರಕ್ಷೆಗಳನ್ನ ತೆಗೆಯೋದಕ್ಕೆ ಅಲ್ಲಿ ಸದಾ ಇಬ್ಬರು ಸುಂದರ ಯುವತಿಯರು ರೆಡಿಯಾಗಿ ನಿಂತಿರ್ತಾರೆ. ಈ ಯುವತಿಯರಿಗೂ ಮುನ್ನ ಈ ಕೆಲಸ ಮಾಡೋದಕ್ಕೆ ಅಲ್ಲಿ ಇಬ್ರು ಪುರುಷರಿದ್ರು. ಆದ್ರೆ ಅವರು ಆತನಿಗೆ ಚಪ್ಪಲಿಯನ್ನ ಹಾಕುವಾಗ ಏನೋ ಸಣ್ಣ ತಪ್ಪನ್ನ ಮಾಡಿದ್ದಾರೆ ಎಂಬ ಕಾರಣಕ್ಕೆ ಅವರನ್ನ ಕೆಲಸದಿಂದ ವಜಾ ಮಾಡಿ ಅವರ ಸ್ಥಾನಕ್ಕೆ ಆ ಯುವತಿಯರನ್ನ ನೇಮಿಸಿಕೊಳ್ಳಲಾಯಿತು. ಆದ್ರೆ ಆ ಒಂದು ಕೆಲಸದಿಂದ ವಜಾದಂತ ಆ ಯುವಕರು ಮಾತ್ರ ಮುಂದೆ ಏನಾದರೂ ಎಂಬುದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಉತ್ತರ ಕೊರಿಯಾದಲ್ಲಿ ಯಾರಾದರೂ ತಪ್ಪನ್ನ ಮಾಡಿದ್ರೆ ಅಥವಾ ತನ್ನಿಷ್ಟಕ್ಕೆ ವಿರುದ್ಧವಾಗಿ ನಡೆದುಕೊಂಡ್ರೆ ಅಂಥವ್ರಿಗೆ ಇರೋದು ಒಂದೇ ಶಿಕ್ಷೆ, ಅದೇ ಮರಣದಂಡನೆ ಅಥವಾ ಗಲ್ಲು ಶಿಕ್ಷೆ. ವೀಕ್ಷಕರೇ, ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಕಿಮ್ ಧರಿಸುವಂತ ಚಪ್ಪಲಿಗಳು ಎಲ್ಲಿಂದ ಬರ್ತೋ ಗೊತ್ತಾ? ಅವು ದೂರದ ಅರೇಬಿಯಾದಿಂದ ಹಡಗಿನ ಮೂಲಕ ಇಲ್ಲಿಗೆ ರವಾನೆ ಆಗ್ತವೆ. ಇವುಗಳನ್ನ ಅಲ್ಲಿ ಬೆಲ್ಗಾ ಚಪ್ಪಲಿ ಅಂತ ಕರೀತಾರೆ. ಸಾಮಾನ್ಯವಾಗಿ ಇವುಗಳ ಬೆಲೆ ಸುಮಾರು ಹತ್ತು ಸಾವಿರ ರೂಪಾಯಿಗಿಂತ ಮೇಲೇನೆ ಇರುತ್ತೆ. ಆದ್ರೆ ಕಿಮ್ ಅಂದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ. ಇವ್ರಿಗೆ ಅಂತಾನೆ ಈ ಶೂಗಳನ್ನ ವಿಭಿನ್ನವಾಗಿ ಡಿಸೈನ್ ಮಾಡಿ ರಚಿಸಲಾಗುತ್ತೆ ಹಾಗೂ ಇವುಗಳ ಬೆಲೆ ಸುಮಾರು ಎರಡು ಲಕ್ಷ ರೂಪಾಯಿವರೆಗೂ ಇದೆ. ಈ ಕಿಮ್ ಸಾಮಾನ್ಯವಾಗಿ ತಾವು ಒಬ್ಬರೇ ಸ್ನಾನವನ್ನ ಮಾಡೋದಕ್ಕೆ ಬಯಸ್ತಾರೆ. ಆದರೆ ಆಗಾಗ ಮಾತ್ರ, ಅಂದ್ರೆ ಇವ್ರಿಗೆ ತಮ್ಗೆ ಬೇಕು ಅನಿಸಿದಾಗ ಇವ್ರಿಗೆ ಸ್ನಾನ ಮಾಡೋದಕ್ಕೆ ಇಬ್ಬರು ಸುಂದರ ಯುವತಿಯರನ್ನ ನೇಮಿಸಲಾಗುತ್ತೆ. ಈ ಕಿಮ್ ಸುಂದರ ಯುವತಿಯರ ಜೊತೆ ಬಾತ್ ಟಬ್ನಲ್ಲಿ ಸ್ನಾನ ಮಾಡ್ತಾ ಕಾಲವನ್ನು ಕಳೀತಾರೆ ಅಂತ ಯಾರೋ ಒಬ್ರು ಒಂದ್ಸಾರಿ ತಮಾಷೆಗೆ ಯಾರಿಗೂ ಹೇಳಿದ್ರಂತೆ. ಆ ಒಂದು ತಪ್ಪಿಗಾಗಿ ಅವರನ್ನ ಕ್ರೂರ ಶಾರ್ಕ್ಗಳು ಇದ್ದಂತ ಟ್ಯಾಂಕ್ನೊಳಗೆ ಅವರನ್ನ ಎಸ್ತು ಅವುಗಳಿಗೆ ಆಹಾರವಾಗಿ ಕೊಡಲಾಗಿತ್ತಂತೆ. ಇನ್ನು ಈಜಿಪ್ಟಿನಿಂದ ತಯಾರಾದಂಥ ರುಚಿಕರವಾದ ಖಾದ್ಯಗಳನ್ನ ಹಾಗೂ ಬೆಳಗಿನ ತಿಂಡಿಗಳನ್ನ ಸೇವಿಸೋದಕ್ಕೆ ಈ ಕಿಂಗ್ ಜಾಂಗ್ ಇಷ್ಟಪಡ್ತಾರೆ. ಇವ್ರಿಗೆ ಬೇಯಿಸಿದ ಮಾಂಸ, ಮೀನಿನ ಫ್ರೈ, ಎಗ್ ಹಾಗೂ ಜ್ಯೂಸ್ಗಳಂದ್ರೆ ಇಷ್ಟ. ಅವರು ಆಹಾರವನ್ನು ತಿನ್ನುವಂಥ ಟೇಬಲ್ ಕೂಡ ಪ್ಲಾಟಿನಂನಿಂದ ಮಾಡಲ್ಪಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ವರದಿ ಪ್ರಕಾರ ಕಿಮ್ ತಮ್ಮ ಆಡಳಿತಾವಧಿಯಲ್ಲಿ ಪ್ರತಿ ವರ್ಷ ಅಥವಾ ಆಗಾಗ ಹೊಸ ಹೊಸ ರೂಲ್ಸ್ಗಳನ್ನ ತಾವೇ ರಚಿಸಿ ಜಾರಿಗೊಳಿಸ್ತಾರೆ ಅಂತ ಹೇಳಲಾಗಿದೆ. ಕಿಮ್ರ ಆದೇಶ ಇಲ್ಲದೆ ಅಲ್ಲಿ ಏನೊಂದು ಕೂಡ ನಡೆಯೋದಿಲ್ಲ. ಮಧ್ಯಾಹ್ನದ ಊಟವನ್ನ ಮಾತ್ರ ಕಿಮ್ ಯಾವತ್ತಿಗೂ ಮಿಸ್ ಮಾಡೋದಿಲ್ಲ. ಅದು ಕೂಡ ಹೆಚ್ಚು ಪೋಷಕಾಂಶ ಭರಿತವಾಗಿದ್ದು ಅದರಲ್ಲಿ sea food, dry fruits, fruit juice ಹಾಗೂ ಡಾರ್ಕ್ ಚಾಕ್ಲೇಟ್ಗಳನ್ನ ಇಲ್ಲಿ ಕಿಮ್ ತಾವು ಹೆಚ್ಚಾಗಿ ಸೇವಿಸ್ತಾರೆ. ಆ ಬಳಿಕ ಕಿಮ್ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ತಾರೆ. ಈ ಒಂದು ಸಮಯದಲ್ಲಿ ಅವರನ್ನ ಯಾರು ಕೂಡ ಯಾವ ಕಾರಣಕ್ಕೂ ಡಿಸ್ಟರ್ಬ್ ಮಾಡುವಂತಿಲ್ಲ.
ಒಂದು ವೇಳೆ ಡಿಸ್ಟರ್ಬ್ ಮಾಡಿದ್ರೆ ಅವರ ಕತೆ ಮುಗ್ದಾಗೇನೆ. ಸಂಜೆಯ ಸಮಯದಲ್ಲಿ ಕಿಮ್ ತನಗೆ ಬೇಕು ಅನಿಸ್ತಂಥ ಜಾಗದಲ್ಲಿ ಏಕಾಂತವಾಗಿ ಕಾಲವನ್ನು ಕಳೆಯೋದಿಕ್ಕೆ ಇಷ್ಟಪಡ್ತಾನೆ. ಇನ್ನು ರಾತ್ರಿ ಆದರೆ ತಾನು ಪಾರ್ಟಿಗಳಲ್ಲಿ ಹೆಚ್ಚಾಗಿ ಕಾಲವನ್ನು ಕಳೆಯುವಂತ ಕಿಮ್ ಪಾರ್ಟಿಯಲ್ಲಿ ಸಖತ್ ಎಂಜಾಯ್ ಮಾಡ್ತಾನೆ. ಬ್ರಿಟನ್ನ ಒಬ್ಬ ಗೂಢಚಾರಿಯ ಪ್ರಕಾರ ಕಿಮ್ ತಾನು ರಾತ್ರಿಯ ಪಾರ್ಟಿಗಳಲ್ಲಿ ಮದ್ಯವನ್ನು ಸೇವಿಸೋದಕ್ಕೆ ಹೆಚ್ಚು ಇಷ್ಟಪಡ್ತಾನೆ. ಇನ್ನು ಈತ ಸೇವಿಸುವಂತ ಮದ್ಯದ ಬೆಲೆ ಸುಮಾರು ಏಳು ಸಾವಿರ ಡಾಲರ್ಗೂ ಹೆಚ್ಚಿರುತ್ತಂತೆ. ಅಂದ್ರೆ ನಮ್ಮ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ಒಂದು ಬಾಟಲ್ಗೆ ಸುಮಾರು ಐದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೂ ಹೆಚ್ಚಾಗುತ್ತೆ. ಇವರು ಸೇವಿಸೋದಕ್ಕೆ ಇಷ್ಟಪಡುವಂತ ಮದ್ಯಗಳೆಲ್ಲ ಅತ್ಯಂತ ದುಬಾರಿ ಹಾಗೂ ಉನ್ನತ ಕ್ವಾಲಿಟಿಯಾಗಿದ್ದು ಇವುಗಳನ್ನ ವಿದೇಶಗಳಿಂದ ಆಮದು ಮಾಡಿಕೊಳ್ಳಲಾಗುತ್ತೆ. ನಲವತ್ತೆರಡು ವರ್ಷ ವಯಸ್ಸಿನ ಇವರು ತಮಗೆ ಬೇಕಾದಂತಹ ಉತ್ತಮ ಕ್ವಾಲಿಟಿಯ ಮದ್ಯವನ್ನ ವಿದೇಶಗಳಿಂದ ತರಿಸಿಕೊಳ್ಳುವಂತ ಸಲುವಾಗಿ ಪ್ರತಿ ವರ್ಷ ಸುಮಾರು ಮೂವತ್ತು ಲಕ್ಷ ಡಾಲರ್ಗಳ ಹಣವನ್ನು ಖರ್ಚು ಮಾಡ್ತಾರೆ ಅಂತ ಚೈನೀಸ್ನ ಇಂಟೆಲಿಜೆನ್ಸಿ ಒಮ್ಮೆ ವರದಿ ಮಾಡಿತ್ತು. ಪರ್ಮಾಹಮ್ ಎಂಬ ಇಟಲಿಯ ಒಂದು ಬರ್ಗರ್ ಖಾದ್ಯ ಅಂದ್ರೆ ಕಿಮ್ಗೆ ಬಹಳ ಇಷ್ಟ. ಇದರ ತಯಾರಿಗೆ ಅಂತಾನೆ ಅವರು ಇಟಲಿಯಿಂದ ಪ್ರತ್ಯೇಕ ಶೆಫ್ಗಳನ್ನ ಇರಿಸ್ಕೊಂಡಿದ್ದಾರೆ. ಅವರಿಂದ ಬೇಕು ಅಂದಾಗೆಲ್ಲ ಇದನ್ನ ತಯಾರಿಸ್ಕೊಂಡವರು ಸೇವಿಸ್ತಾರೆ. ಕಿಮ್ ಈ ಹಿಂದೆ ಆಗಾಗ ತಮ್ಮ ತಂದೆ ಜೊತೆ ಕುಳಿತು ಕಾಂಬೀಫ್ ಸ್ಟೀಕ್ ಎಂಬ ರುಚಿಕರವಾದಂತಹ ಮಾಂಸಾಹಾರದ ಖಾದ್ಯವನ್ನು ಕೂಡ ಸೇವಿಸ್ತಿದ್ರು. ಇದು ಅತ್ಯಂತ ದುಬಾರಿ ಬೆಲೆಯ ಆಹಾರ. ಇದರ ಜೊತೆ ಕ್ರಿಸ್ಟಲ್ ಶಾಂಪಿನ್ ಎಂಬ ಅಷ್ಟೇ ದುಬಾರಿಯ ಬೆಲೆಯ ಮದ್ಯವನ್ನು ಕೂಡ ಅವರು ಸೇವನೆ ಮಾಡ್ತಾರೆ. ಈ ಕಿಮ್ ಜಾಂಗ್ಗೆ ಟ್ರಾವೆಲಿಂಗ್ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಭದ್ರತೆಯ ಕಾರಣದಿಂದಾಗಿ ಅವರು ಹೆಚ್ಚು ಹೊರಗಡೆ ಎಲ್ಲೂ ಕೂಡ ತಿರುಗಾಡೋದಿಲ್ಲ. ಆದ್ರೆ ಉತ್ತರ ಕೊರಿಯಾದ ಒಳಗೆ ಕಿಮ್ ಸಾಕಷ್ಟು ಕಡೆ ಸ್ವೇಚ್ಛವಾಗಿ ತಿರುಗಾಡ್ತಾರೆ. ಅವರು ಎಲ್ಲಿಗಾದ್ರೂ ಹೊರಟಾಗ ಅವರ ಸುತ್ತ ಅವರದೇ ಆದಂತಹ ಜನರ ದಂಡೆ ಇರುತ್ತೆ. ಕಿಮ್ಗೆ ಬ್ರೆಜಿಲಿಯನ್ ಕಾಫಿ ಅಂದ್ರೆ ತುಂಬಾ ಇಷ್ಟ. ಕೇವಲ ಇದನ್ನ ಸೇವಿಸುವ ಸಲುವಾಗಿಯೇ ಅವರು ಬ್ರೆಜಿಲ್ಗೆ ಆಗಾಗ ಬಂದು ಹೋಗ್ತಾರಲ್ಲದೆ ಇದಕ್ಕಾಗಿ ಪ್ರತಿ ವರ್ಷ ಕೂಡ ಸುಮಾರು ಎಂಟು ಕೋಟಿಯಷ್ಟು ಹಣವನ್ನ ಖರ್ಚು ಮಾಡ್ತಾರೆ. ಈತನಿಗೆ ದುಬಾರಿ ಬೆಲೆ ಸಿಗರೇಟ್ ಅಂದ್ರೆ ತುಂಬಾ ಇಷ್ಟ. ಪ್ರತಿ ಮೀಲ್ಸ್ನ ನಂತರವೂ ಕೂಡ ಕನಿಷ್ಠ ಎರಡು ಪಫ್ನಷ್ಟು ಅವರು ಸ್ಮೋಕ್ ಮಾಡ್ತಾರೆ. ಇದ್ರ ಜೊತೆ ಅತ್ಯುತ್ತಮ ಕ್ವಾಲಿಟಿಯ ವೈನ್ ಕೂಡ ಅವರು ಸೇವನೆ ಮಾಡ್ತಾರೆ. ಇದು ಪುರುಷತ್ವವನ್ನು ಹೆಚ್ಚಿಸುತ್ತೆ ಎಂಬ ನಂಬಿಕೆ ಇದೆ. ಅತಿಯಾದ ಮದ್ಯ ಸೇವನೆಯಿಂದ ಅವರಿಗೆ ಒಬೆಸಿಟಿಯ ಸಮಸ್ಯೆ ಇದೆ. ಹೆಚ್ಚು ಸಿಗರೇಟ್ ಸೇವನೆಯಿಂದ ಈಚೆಗೆ ಅವರ ದೇಹಾರೋಗ್ಯ ಕೂಡ ಹಾಳಾಗಿತ್ತು. ಆಗ ವೈದ್ಯರು ಸಿಗರೇಟ್ ಸೇವನೆ ನಿಲ್ಲಿಸೋದಕ್ಕೆ ಸೂಚನೆ ಕೊಟ್ಟಿದ್ರು ಕೂಡ ಅದನ್ನು ಹೆಚ್ಚು ಸೀರಿಯಸ್ ಆಗಿ ಪರಿಗಣಿಸಿದಂತ ಕಿಮ್ ಈಗಲೂ ಕೂಡ ತಾನೆಲ್ಲಿಗೆ ಹೋದ್ರು ಎಲ್ಲಿಯೇ ಇದ್ರೂ ಕೂಡ ಸಿಗರೇಟ್ ಅನ್ನ ಸೇತಾನೆ ಇರ್ತಾರೆ. ಈತನ ಈ ಅದ್ಧೂರಿ ಬದುಕನ್ನ ಅವಲೋಕನ ಮಾಡಿದ್ರೆ ಈತ ಪರಿಪಾಲಿಸ್ತಿರುವಂತಹ ಉತ್ತರ ಕೊರಿಯಾ ದೇಶ ಸಿರಿವಂತ ದೇಶವೇನೋ ಎಂಬ ಭ್ರಮೆ ಉಂಟಾಗುತ್ತೆ. ಆದರೆ ಅಲ್ಲಿಯ ಸ್ಥಿತಿ ಮಾತ್ರ ಇದಕ್ಕೆ ತದ್ವಿರುದ್ಧವಾದುದು. ಅಲ್ಲಿ ಜನಸಾಮಾನ್ಯರಲ್ಲಿ ಹೆಚ್ಚಿನವರಿಗೆ ಸರಿಯಾಗಿ ತಿನ್ನಲು ಕೂಡ ಆಹಾರದ ಕೊರತೆ ಇದೆ. ಆದರೆ ದೊರೆಯಾದವನು ಇದರ ಬಗ್ಗೆ ಯೋಚನೆ ಮಾಡದೆ ತಾನು ಮಾತ್ರ ತನ್ನ ಅದ್ಧೂರಿ ಜೀವನಕ್ಕಾಗಿ ಕೋಟಿಗಟ್ಟಲೆ ಹಣವನ್ನ ನೀರಿನಂತೆ ಖರ್ಚು ಮಾಡ್ತಿದ್ದಾನೆ. ವೀಕ್ಷಕರೇ, ಈ ಕಿಂಗ್ ಜಾಂಗ್ನ ಬಳಿ ರಹಸ್ಯವಾದ ಹಾಗೂ ಶಕ್ತಿಶಾಲಿ ವೆಪನ್ಗಳಿವೆ. ಅವನು ಮನ್ಸನ್ನ ಮಾಡಿದ್ರೆ ವಿಶ್ವದ ಯಾವ ದೇಶದ ಮೇಲೆ ಬೇಕಾದರೂ ನ್ಯೂಕ್ಲಿಯರ್ ಬಾಂಬನ್ನ ಎಸಿಬಹುದು. ಇದೇ ಕಾರಣಕ್ಕೆ ಇವತ್ತು ವಿಶ್ವಾದ್ಯಂತ ಅನೇಕರು ಅವನನ್ನ ಕಂಡ್ರೆ ಭಯಪಡ್ತಾರೆ. ಅವನಿಗೆ ಹಿಂಸೆ, ಕ್ರೌರ್ಯ ಅಂದ್ರೆ ಎಷ್ಟು ಇಷ್ಟನೋ ಅದೇ ರೀತಿ ಹೆಣ್ಣು ಹಾಗೂ ಹೆಣ್ಣಿನ ಜೊತೆ ಶೃಂಗಾರ ಅಂದ್ರೂ ಕೂಡ ಅಷ್ಟೇ ಆಸಕ್ತಿ. ಈತ ಅನೇಕ ಜನ ಸುಂದರ ಯುವತಿಯರನ್ನ ತನ್ನ ಸ್ಲೇವ್ ಅಥವಾ ಲೈಂಗಿಕ ಜೀತದಾಳಾಗಿ ಇಟ್ಕೊಂಡಿದ್ದಾನೆ. ಈ ಒಂದು ವಿಷಯವಾಗಿ ಇವನು ಅಪ್ರಾಪ್ತ ವಯಸ್ಸಿನ ಬಾಲಕಿಯರನ್ನು ಕೂಡ ಬಿಟ್ಟಿಲ್ಲ. ಅಷ್ಟೇ ಅಲ್ಲ, ಈ ರೀತಿ ಆಯ್ಕೆಯಾಗೋರಿಗೆ ಅವರು ಹೇಗೆ ಯಾವ ರೀತಿ ಇವನನ್ನ ಲೈಂಗಿಕವಾಗಿ ತೃಪ್ತಿಪಡಿಸಬೇಕು ಅಂತಲೂ ಕೂಡ ಅವ್ರಿಗೆ ತರಬೇತಿಯನ್ನ ಕೊಡಲಾಗುತ್ತೆ. ಒಂದ್ ವೇಳೆ ಇವರೇನಾದರೂ ತಪ್ಪನ್ನ ಮಾಡಿದ್ರೆ ಅಥವಾ ತನಗೆ ತೃಪ್ತಿ ಕೊಡೋದಕ್ಕೆ ಸಾಧ್ಯವಾಗದೆ ಹೋದ್ರೆ ಅದೇ ಅವರ ಕೊನೆ ದಿನ ಆಗುತ್ತೆ. ಹಾಗಂತ ಇವರೆಲ್ಲ ಏನು ಬಡವರ್ಗದ ಅಥವಾ ಸಾಮಾನ್ಯ ಮನೆತನದ ಯುವತಿಯರಲ್ಲ, ಇವರೆಲ್ಲ ಹೈ ಪ್ರೊಫೈಲ್ ಮನೆತನದಿಂದನೇ ಬಂದವರಾಗಿರ್ತಾರೆ. ಅಲ್ಲಿ ಎಲ್ಲರಿಗೂ ಕೂಡ ಚಿಕ್ಕಂದಿನಲ್ಲೇ ಶಾಲೆಗಳಲ್ಲಿ ಕಿಮ್ ಜಾಂಗ್ ಉನ್ಗೆ ಯಾವ ರೀತಿ ಹೇಗೆ ಗೌರವ ಕೊಡಬೇಕು ಅನ್ನೋದನ್ನ ಕಲಿಸಿಕೊಡಲಾಗುತ್ತೆ. ಈ ಕಿಮ್ ಜಾಂಗ್ ಒಮ್ಮೆ ಅನೇಕ ಜನ ಬ್ರಿಟಿಷ್ ಮಂದಿಯನ್ನ ಕೊಂದಿದ್ದ ಅನ್ನೋ ವಿಷಯ ನಿಮ್ಗೆ ಗೊತ್ತಾ ವೀಕ್ಷಕರೇ? ಹೌದು, ಇದನ್ನ ಅಲ್ಲಿ ಅವ್ರ ಬಳಿ ಗೂಢಾಚಾರಣಿಯಾಗಿ ಕೆಲಸ ಮಾಡ್ತಿದ್ದಂತ ಒಬ್ಬ ಯುವತಿನೇ ಹೇಳಿದ್ದು. ಇದನ್ನ ತಾನೇ ತನ್ನ ಕಣ್ಣಾರೆ ನೋಡಿದಾಗಿಯೂ ಕೂಡ ಆಕೆ ಹೇಳಿದ್ಲು. ಕಿಮ್ಗೆ ಮದುವೆಯಾಗಿದ್ರು ಕೂಡ ಅವನು ಸಣ್ಣ ಬಾಲಕಿಯರನ್ನು ಕೂಡ ಬಿಡದೆ ಅವರನ್ನು ಅನುಭವಿಸುವಂತ ಕೆಟ್ಟ ಪ್ರವೃತ್ತಿ ಹೊಂದಿದಂತಹ ವಿಲಕ್ಷಣ ವ್ಯಕ್ತಿ ಅಂತ ಹೇಳಿದ್ಲು. ಉತ್ತರ ಕೊರಿಯಾದಲ್ಲಿ ಅನೇಕ ಜನ ಶಾಲಾ ಬಾಲಕಿಯರನ್ನ ಕಿಮ್ ಜಾಂಗ್ನ ಆದೇಶದಂತೆ ತರಬೇತಿಯನ್ನು ಕೊಟ್ಟು ಬೆಳೆಸಲಾಗುತ್ತೆ. ಅಲ್ಲಿರುವಂತಹ ಎಷ್ಟೋ ಜನ ಶಾಲಾ ಬಾಲಕಿಯರು ಹಾಗೂ ಟೀನೇಜ್ ಯುವತಿಯರೆಲ್ಲ ಇವನ ವಿಕೃತ ಕಾಮದಾಟಕ್ಕೆ ಬಲಿಯಾಗಿ ನಲುಗಿ ಹೋದವರೇ. ಆದರೆ ಅದರ ವಿರುದ್ಧ ಇವರು ಯಾವ ರೀತಿಯಲ್ಲೂ ಕೂಡ ಪ್ರತಿರೋಧವನ್ನ ತೋರುವ ಹಾಗಿಲ್ಲ. ಬಹಳ ವರ್ಷಗಳಿಂದಲೂ ಕೂಡ ಈ ಕಿಮ್ ಜಾಂಗ್ನ ಮನೆಯ ಬಗ್ಗೆ ಇರುವಂತಹ ವದಂತಿ ಏನು ಅಂದ್ರೆ, ಇಲ್ಲಿ ಸುಂದರ ಯುವತಿಯರಿಗೆ ಅಂತಾನೆ ಒಂದು ರಹಸ್ಯ ಕೋಣೆ ಇದ್ದು ಇಲ್ಲಿ ವಿಶ್ವದ ಅತ್ಯಂತ ಸುಂದರ ಯುವತಿಯರು ಇದ್ದಾರೆ ಎಂಬುದು. ಈ ಕಿಮ್ ತಾನು ಯಾವುದೇ ದೇಶದ ವಿರುದ್ಧ ಯುದ್ಧವನ್ನ ಸಾರಬೇಕು ಅಂದ್ರೆ ಅಥವಾ ಅವ್ರ ಮೇಲೆ ಮಿಲಿಟರಿ ದಾಳಿಯನ್ನ ಮಾಡಬೇಕು ಅಂದ್ರೆ ಅವುಗಳ ಕುರಿತಾಗಿ ಯಾವುದೇ ತಡ ಮಾಡದೆ ತ್ವರಿತಗತಿಯಲ್ಲಿ ನಿರ್ಣಯಗಳನ್ನ ತೆಗೆದುಕೊಳ್ತಾನೆ. ಆದರೆ ಯುವತಿಯರ ವಿಷಯವಾಗಿ ಆತ ತುಂಬಾ ನಿಧಾನ. ಯಾವುದೇ ಯುವತಿಯ ಜೊತೆ ಆತ ಕೋಣೆಯಲ್ಲಿ ಏಕಾಂತವಾಗಿ ಕಾಲವನ್ನು ಕಳೆಯೋದಕ್ಕೆ ನಿರ್ಧಾರ ಮಾಡಿದ್ರೆ ಕನಿಷ್ಠ ಒಂದು ಗಂಟೆ ಆದರೂ ಆತ ಹೊರಗಡೆ ಬರೋದಿಲ್ಲ. ಈ ಒಂದು ಸಂಗತಿಯನ್ನ ಅವನಿಂದ ತಪ್ಪಿಸ್ಕೊಂಡು ಬಂದಂತ ಯುವತಿಯೊಬ್ಬಳು ಸ್ವತಃ ಹೇಳ್ಕೊಂಡಿದ್ಲು. ನಾರ್ತ್ ಕೊರಿಯಾದಲ್ಲಿ ಜನ ಒಂದಲ್ಲ ಒಂದು ಕಾರಣಕ್ಕೆ ಒಬ್ಬೊಬ್ರು ತಪ್ಪಿಸ್ಕೊಳ್ತಾನೆ ಇರ್ತಾರೆ. ಇವರು ಯಾರು, ಎಲ್ಲಿ ನಾಪತ್ತೆಯಾಗಿದ್ದಾರೆ ಅಂತ ಮಾತ್ರ ಯಾರಿಗೂ ಗೊತ್ತಾಗಲ್ಲ. ಇಲ್ಲಿಯ ನ್ಯಾಯಾಂಗ ವ್ಯವಸ್ಥೆ ಕೂಡ ಕಿಮ್ ಜಾಂಗ್ನ ಆದೇಶದಂತೆಯೇ ಕಾರ್ಯವನ್ನ ನಿರ್ವಹಿಸುತ್ತೆ. ವೀಕ್ಷಕರೇ, ಒಂದಂತೂ ನಿಜ, ಈ ಹಿಂದೆ ನಾನು, ನನ್ನದು, ನನ್ನಿಂದ ಅಂತ ಮೆರೆದಂತ ಎಷ್ಟೋ ರಾಜರುಗಳು ಹಾಗೂ ಅವರ ಕೋಟೆ ಕೊತ್ತಲಗಳು ಹೇಳ ಹೆಸರಿಲ್ಲದ ರೀತಿಯಲ್ಲಿ ನಾಮಶೇಷವಾಗಿವೆ. ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ಒಂದು ಕೊನೆ ಇದ್ದೇ ಇದೆ. ಹೀಗಿರುವಾಗ ಕಿಮ್ ತರಹದ ಸರ್ವಾಧಿಕಾರಿಗಳ ಆಟ ಹಾಗೂ ದರ್ಪ ಈ ವಿಧಿಯ ದಾಳದ ಮುಂದೆ ಅತ್ಯಲ್ಪ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.